ಆತ್ಮೀಯರಿಗೆ ಜ್ಯೋತಿಷ್ಪಥ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ Ajith Karanth. ಕುಂಭರಾಶಿಯವರಿಗೆ ಈ ವರ್ಷ ಹೇಗಿದೆ ಅಂತ ಒಂದು ನೋಟವನ್ನು ಹರಿಸುವುದಾದರೆ, ಯುಗಾದಿಯ ಸೂರ್ಯೋದಯಕ್ಕೆ ಸರಿಯಾಗಿ ಒಂದು ಕುಂಡಲಿಯನ್ನು ಸಿದ್ಧಪಡಿಸಿ ಅಲ್ಲಿ ಇರುವಂತಹ ಗ್ರಹಸ್ಥಿತಿಯನ್ನು ಆಧರಿಸಿ ನಿಮಗೆ ಫಲ ನಿರೂಪಣೆಯನ್ನು ಮಾಡುವುದಾದರೆ, ಮಂತ್ರೇಶ್ವರರ ಫಲದೀಪಿಕಾ ಹಾಗೂ ವರಾಹಮಿಹಿರರ ಬೃಹತ್ ಸಂಹಿತ ಇವುಗಳನ್ನು ಆಧರಿಸಿ ಫಲವನ್ನು ಹೇಳ್ತಾ ಇದ್ದೇನೆ. ದ್ವಿತೀಯದಲ್ಲಿ ರವಿಚಂದ್ರ, ಬುಧ ಶುಕ್ರ, ಶನಿ ರಾಹು ಈ ಷಡ್ಗ್ರಹ ಯೋಗವಿದೆ. ಕುಂಭರಾಶಿಯವರಿಗೆ ಇದುವರೆಗೆ ಜನ್ಮರಾಶಿಯಲ್ಲಿದ್ದಂತಹ ಶನಿ ತಾನು ದ್ವಿತೀಯಕ್ಕೆ ಪದಾರ್ಪಣೆಯನ್ನು ಮಾಡಿದ್ದಾನೆ. ಸಾಡೆ ಸಾತಿನ 7.5 ವರ್ಷ ಶನಿಯ ಕಾಟದಿಂದ 5 ವರ್ಷವನ್ನು ನೀವು ಉತ್ತರಿಸಿದ್ದೀರಿ. ಇನ್ನು ಕೇವಲ 2.5 ವರ್ಷಗಳು ಮಾತ್ರ ನಿಮ್ಮ ಪಾಲಿಗಿದೆ. ಅದರಲ್ಲಿ ಅವನು ಯಾವೆಲ್ಲ ಯೋಗ ಫಲವನ್ನು ಕೊಡ್ತಾನೆ ನೋಡೋಣ. ದ್ವಿತೀಯದ ರವಿಯ ಕಾರಣದಿಂದ ಚಿತ್ತಭ್ರಂಶ, ಹಾಗೆ ನ ಸುಖದಃ ವಂಚನಾತ್ ದೃಕ್ ರುಜಂಚ, ಅಂದರೆ ದ್ವಿತೀಯದಲ್ಲಿ ರವಿ ಸ್ಥಿತನಾಗಿರುವುದರಿಂದ ಚಿತ್ತಭ್ರಂಶ, ಮಾನಸಿಕವಾಗಿ ನೆಮ್ಮದಿಯನ್ನು ಕಳ್ಕೊಳ್ತೀರಿ. ಹಾಗೆ ನ ಸುಖದಃ, ಸುಖ ಇಲ್ಲದೆ ಹೋಗುವಂತಹದ್ದು, ವಂಚನೆಗೆ ಒಳಗಾಗುವಂಥದ್ದು, ದೃಕ್ರುಜಃ ಅಂದರೆ ನೇತ್ರ ಬಾಧೆ, ಇದನ್ನು ನೀವು ಅನುಭವಿಸ್ತೀರಿ. ವಿಘ್ನ ಸಕಲ ಕ್ರಿಯಾಸು ವಿಹತಿ ಅಂದರೆ ದ್ವಿತೀಯದ ಚಂದ್ರನ ಕಾರಣದಿಂದ ವಿಘ್ನ ಬಾಧೆ ಮತ್ತು ಮಾನನಷ್ಟ, ಅರ್ಥವನ್ನು ಕಳೆದುಕೊಳ್ಳುವಂಥದ್ದು ಅಂದರೆ ಧನವನ್ನು ಕಳೆದುಕೊಳ್ಳುವಂತಹ ಯೋಗ. ಆದರೆ ಒಂದು ವಿಷಯ ಗಮನಿಸಬೇಕು ನೀವು, ವಣಿಕ್ ಮೂಲಾದರ್ಥ ಲಾಭಂ, ಈ ವರ್ಷ ಪೂರ್ತಿಯಾಗಿ ವ್ಯಾಪಾರವನ್ನು ನೀವು ಮಾಡಿದರೆ ಅದರ ಮೂಲದಿಂದ ಧನ ಲಾಭವನ್ನು ನೀವು ಗಳಿಸ್ತೀರಿ. ಇನ್ನು ವಿತ್ತ ಸಿದ್ಧಿಯೂ ಕೂಡ ಇದೆ. ಕಾರಣ ಏನು ಅಂದರೆ ಶುಕ್ರ ದ್ವಿತೀಯದಲ್ಲೇ ಸ್ಥಿತನಾಗಿದ್ದಾನೆ. ಆದರೆ ಶನಿಯ ಫಲ ಯಾವುದೆಲ್ಲ ಇದೆ ಅಂದರೆ ಮತಿಭ್ರಂಶಂ ಮನಃಕ್ಲೇಶಂ, ಮತಿಭ್ರಂಶ ಅಂದರೆ ಬುದ್ಧಿಯಲ್ಲಿ ಚಾಂಚಲ್ಯ ಮತ್ತು ಬುದ್ಧಿಯನ್ನು ಕಳ್ಕೊಳ್ಳುವಂತಹ ಸ್ಥಿತಿ, ಮನಸ್ಸಿನಲ್ಲಿ ಯಾವಾಗಲೂ ಕ್ಲೇಶ, ಸರ್ವ ಕಾರ್ಯ ವಿನಾಶಕೃತ, ಎಲ್ಲ ಕಾರ್ಯಗಳು ಹಾನಿಯುಂಟಾಗುವಂತಹ ಕಾಲ, ದೇಹಾಲಸ್ಯಂ, ದೇಹದಲ್ಲಿ ಆಲಸ್ಯ ಉಂಟಾದೀತು ಹಾಗೂ ಎಲ್ಲರೊಡನೆ ಮನಸ್ತಾಪ ಮಾಡುವಂತಹ ಕಾಲ. ಇನ್ನು ಇದರಿಂದ ನೀವು ಅನೇಕ ಹಾನಿಯನ್ನು ಕೂಡ ಅನುಭವಿಸ್ತೀರಿ. ಅಷ್ಟಮದ ಕೇತುವಿನ ಕಾರಣದಿಂದ ಪೀಡ ಎನ್ನುವಂಥದ್ದು ನಿಮ್ಮ ಗಮನಕ್ಕೆ ಬರುತ್ತೆ. ಪಂಚಮದ ಅಂಗಾರಕ ಜ್ವರಮನುಚಿಂತಾಂ ಪುತ್ರಹೇತು ವೃಥಾಂ ವಾ, ಅಂದರೆ ಪದೇ ಪದೇ ಜ್ವರ ಪೀಡೆ ಮತ್ತು ಮೇಲಿಂದ ಮೇಲೆ ಚಿಂತೆಯನ್ನು ಹಾಗೂ ಮಕ್ಕಳಿಗೆ ಸಂಬಂಧಪಟ್ಟ ಹಾಗೆ ವೃಥಾ ಚಿಂತೆಯನ್ನು, ಕಲಹವನ್ನು ಕೊಡ್ತಾನೆ. ಆದ್ದರಿಂದ ಜಾಗ್ರತೆಯನ್ನು ವಹಿಸಿ ಎನ್ನುವುದಾಗಿ ಹೇಳುವುದಕ್ಕೆ ಬಯಸ್ತೇನೆ. ದಶಮದ ಮಾಂದಿಯ ಕಾರಣದಿಂದ ಕಾರ್ಯಕ್ಕೆ ಸರಿಯಾದ ಪ್ರತಿಫಲ ಎನ್ನುವಂಥದ್ದಿಲ್ಲ. ತುಂಬ ಶ್ರಮ ಪಡ್ತೀರಿ, ಆದರೆ ಅದಕ್ಕೆ ಸರಿಯಾದಂತಹ ಪ್ರತಿಫಲ ನಿಮಗೆ ಕಂಡುಬರುವುದಿಲ್ಲ. ಕಾರ್ಯದಲ್ಲಿ ವಿಘ್ನ ಬಾಧೆ.
ಇನ್ನು ಆಯವ್ಯಯ ಇವುಗಳ ಬಗ್ಗೆ ಒಂದು ನೋಟ ಹರಿಸುವುದಾದರೆ, ವಿದ್ಯೆ, ಹಣ ಮತ್ತು ಆಯುಸ್ಸು, ಆರೋಗ್ಯ ಇವುಗಳನ್ನು ಒಟ್ಟು ಮಾಡಿ ಸಂಗ್ರಹ ರೂಪವಾಗಿ ನೋಡುವಾಗ 15ಕ್ಕೆ 8 ಆದಾಯವನ್ನು ನೀವು ಗಳಿಸ್ತೀರಿ. ಆದರೆ 15ರಲ್ಲಿ 14 ವ್ಯಯ ನಿಮ್ಮ ಪಾಲಿಗಾಗತ್ತೆ. ಆದ್ದರಿಂದ ವ್ಯವಹಾರದಲ್ಲಿ ಹೆಚ್ಚು ಜಾಗರೂಕರಾಗಿ ಎನ್ನುವುದಾಗಿ ಹೇಳ್ತೇನೆ. ಇನ್ನು ಲತ್ತಾ ಕಾಲಗಳು ಹೇಗಿದ್ದಾವೆ? ಧನಿಷ್ಠಾ ನಕ್ಷತ್ರ ಕುಂಭರಾಶಿ ಇವರಿಗೆ 13/9/25ರಿಂದ 27/9/25ರವರೆಗೆ ರವಿಲತ್ತ. ಶತಭಿಷ ನಕ್ಷತ್ರದವರಿಗೆ 27/9/25ರಿಂದ 10/10/25 ರವಿಲತ್ತ. ಪೂರ್ವಭಾದ್ರಾ ನಕ್ಷತ್ರ ಕುಂಭರಾಶಿ ನಿಮಗೆ 10/10/25ರಿಂದ 24/10/25ರವರೆಗೆ ರವಿಲತ್ತ ಕಾಲಫಲ. ಈ ಕಾಲದಲ್ಲಿ ಸರ್ಕಾರದಿಂದ ತೊಂದರೆ, ಅಧಿಕಾರಿ ವರ್ಗದವರಿಂದ ಹಾನಿ ಹಾಗೂ ತಂದೆಗೆ ಸಂಕಷ್ಟ. ಸೂಕ್ತ ಪರಿಹಾರ ಆದಿತ್ಯ ಹೃದಯ ಪಠನ, ಸೂರ್ಯಾರಾಧನೆ. ಇನ್ನು ಧನಿಷ್ಠ ನಕ್ಷತ್ರ ಕುಂಭರಾಶಿ ನಿಮಗೆ 11/1/26ರಿಂದ 28/1/26ರವರೆಗೆ ಕುಜಲತ್ತ. ಶತಭಿಷ ನಕ್ಷತ್ರದವರಿಗೆ 28/1/26ರಿಂದ 14/2/26ರವರೆಗೆ. ಪೂರ್ವಭಾದ್ರಾ ನಕ್ಷತ್ರ ಕುಂಭರಾಶಿ ನಿಮಗೆ 14/2/26ರಿಂದ 3/3/2026 ಇಲ್ಲಿಯವರೆಗೆ ಕುಜಲತ್ತ ಕಾಲ. ಇದರ ಫಲ ದೇಹದಲ್ಲಿ ಉಷ್ಣಪೀಡೆ ಮತ್ತು ಭ್ರಾತೃವಿಗೆ ಸಂಕಷ್ಟ, ಭ್ರಾತೃವಿನಿಂದ ಸಂಕಷ್ಟ. ಸೂಕ್ತ ಪರಿಹಾರ ನಾಗಾರಾಧನೆ ಮತ್ತು ಸುಬ್ರಹ್ಮಣ್ಯನ ಸೇವೆ ಹಾಗೂ ತಾಮ್ರ ಪದ್ಮ ದಾನ. ಧನಿಷ್ಠ ನಕ್ಷತ್ರ ಕುಂಭರಾಶಿ ನಿಮಗೆ 16/5/2025ರಿಂದ 31/5/25ರವರೆಗೆ. ಶತಭಿಷ ನಕ್ಷತ್ರದವರಿಗೆ 31/5/25ರಿಂದ 13/6/25ರವರೆಗೆ. ಪೂರ್ವಭಾದ್ರಾ ನಕ್ಷತ್ರ ಕುಂಭರಾಶಿ ನಿಮಗೆ 13/6/2025ರಿಂದ 26/6/2025ರವರೆಗೆ ಶುಕ್ರಲತ್ತ ಕಾಲ. ಈ ಕಾಲದಲ್ಲಿ ಸಂಗಾತಿಗೆ ಪೀಡೆ, ದಾಂಪತ್ಯ ಕಲಹ, ದಾಂಪತ್ಯ ವಿರಹ ಏರ್ಪಡಬಹುದು. ಇದಕ್ಕೆ ಸೂಕ್ತ ಪರಿಹಾರ ಗೋಸೇವೆ ಹಾಗೂ ದುರ್ಗಾರಾಧನೆ, ರಜತ ದಾನ. ಇದನ್ನು ಮಾಡುವುದರಿಂದ ಸೂಕ್ತ ಪರಿಹಾರ ಸಿದ್ಧವಾಗುತ್ತೆ. ವರ್ಷ ಪೂರ್ತಿಯಾಗಿ ಓಂ ನಮಃ ಶಿವಾಯ ಎನ್ನುವಂತಹ ಶಿವ ಪಂಚಾಕ್ಷರಿ ಜಪಾನುಷ್ಠಾನವನ್ನು ಹೆಚ್ಚು ಹೆಚ್ಚು ಮಾಡಿ ನಿಮಗಿರುವ ಎಲ್ಲ ಅನಿಷ್ಟ ಫಲಗಳು ನಿವಾರಣೆಯಾಗತ್ತೆ. ಜೊತೆಗೆ ಸಾಧ್ಯ ಇದ್ದವರು ಅವಕಾಶವನ್ನು ಮಾಡಿಕೊಂಡು ಶನಿ ಜಪವನ್ನು, ಶನಿ ಕಲ್ಪೋಕ್ತ ಪೂಜೆಯನ್ನು ಹಾಗೂ ಶನಿ ಶಾಂತಿಯನ್ನು ಆಚರಿಸಿಕೊಂಡರೆ ಕುಂಭರಾಶಿಯವರು ನಿಮಗಿರುವ ಎಲ್ಲ ಗ್ರಹಚಾರ ಪೀಡೆಯನ್ನು ಪರಿಹಾರ ಮಾಡಿಕೊಳ್ಳುವ ದಾರಿ. ಇದನ್ನು ನೀವು ಆದಷ್ಟು ಶೀಘ್ರವಾಗಿಯೇ ಅನುಷ್ಠಾನಗೊಳಿಸಿಕೊಂಡು ಶುಭವನ್ನು ಕಾಣಿ ಎನ್ನುವುದಾಗಿ ಹಾರೈಸುತ್ತಾ, ವಿಶ್ವಾವಸುನಾಮ ಸಂವತ್ಸರದಲ್ಲಿ ನಿಮ್ಮ ವಿಶ್ವಾಸ ಹೆಚ್ಚು ಹೆಚ್ಚು ದೃಢವಾಗಲಿ ಎನ್ನುವುದಾಗಿ ಹಾರೈಸ್ತೇನೆ. ಶುಭವಾಗಲಿ. ಧನ್ಯವಾದಗಳು.